ಹಲೋ.
ನೀವ್ ನನ್ನ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ಬಿಟ್ರಲ್ಲ.
ಹ್ಮ್ ಹಲೋ.
ನೀವ್ ನನ್ನ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ಬಿಟ್ರಲ್ಲ.
ಹ್ಮ್.
My marriage is fixed. I'm ready to take the risk. Yo.
ಇದೆಲ್ಲ ಫುಲ್ಲು ಅಲ್ಲಿ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಇದು ಮೂರು ಮನೆ ಇದೆ ಒಟ್ಟು. ಕವಿತಾ ರೆಡ್ಡಿ ಹೌಸ್ ಅಂತ ಹೇಳಿ ಯಲಹಂಕದಲ್ಲಿರ್ತಕ್ಕಂಥ ಮನೆ. ಆ ಮೂವಿನಲ್ಲಿ ನಿಮಗೆ ಕೃತಜ್ಞತೆಗಳಲ್ಲಿ ತೋರಿಸ್ತಾರೆ, ಕವಿತಾ ರೆಡ್ಡಿ thanks ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಯಾಕಂದ್ರೆ ಅಷ್ಟು ದೊಡ್ಡದಾಗಿದೆ ಮನೆ, ಎಕರೆಗಟ್ಟಲೆ ಇದೆ. ಗಣೇಶ್ ಅವರು ಹುಡುಗಿ ನೋಡಕ್ಕೆ ಬರ್ತಾರೆ. ಹುಡುಗಿ ನೋಡಕ್ಕೆ ಬಂದಾಗ ಹುಡುಗಿ ಜೊತೆ ಮಾತಾಡಬೇಕು ಅಂತ ಹೇಳಿ ಈ ಒಂದು ಜಾಗಕ್ಕೆ ಮನೆ ಇದೆಯಲ್ಲ, ಅದು ನಿಮಗೆ ಕಾಣಿಸುತ್ತೆ ವೀಕ್ಷಕರೇ. ಅದನ್ನು ಫ್ರೇಮ್ ಮ್ಯಾಚ್ ಮಾಡ್ತೀನಿ. ಏನು ನೋಡಕ್ಕೆ ಬಂದಾಗ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇದೇ ಜಾಗದಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ನಿಮಗೆ ಹಿಂದ್ಗಡೆ ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಮನೆ ಬ್ಯಾಕ್ಗ್ರೌಂಡ್ ಕೂಡ ಕಾಣುತ್ತೆ. ಈ ಲಾನ್ ಎಲ್ಲ ನಿಮಗೆ ಗಾರ್ಡನ್ದೆಲ್ಲ ನೀಟಾಗಿ ಕಾಣುತ್ತೆ ನೋಡಿ. ಇಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ ಗಣೇಶ್ ಮತ್ತು ಒಂದು ಹುಡುಗಿ ನೋಡೋಕೆ ಹೋಗಿರ್ತಾರಲ್ಲ ಅಲ್ಲಿ ನೋಡಿ. ಇದೆಲ್ಲ ಗಾರ್ಡನು
ನೀವು ನಿಮ್ಮ ಹೃದಯ, ದಿಲ್, ಹಾರ್ಟ್ ಅಂತಾರಲ್ಲ, ಅದನ್ನ ಗಟ್ಟಿ ಮಾಡ್ಕೊಳ್ಳಿ.
ನೋಡಿ ಆ ಮನೆ. ಶಶಿಕುಮಾರ್ ಸರು ಮತ್ತು ಶ್ರುತಿ ಮೇಡಮ್ ಇರ್ತಕ್ಕಂಥದ್ದು ಆ ಒಂದು ಮನೆ. ಅವಿನಾಶ್ ಅವರು ಶರಣ್ಯ ಶೆಟ್ಟಿ ಇರ್ತಕ್ಕಂಥದ್ದು ಅವನ ಮದುವೆ ಆಗಲೇಬೇಕು ಅಂತ ಹೇಳಿದ್ದು ಆ ಮನೆ. ಈ ಇಲ್ಲೂ ಗಾರ್ಡನಲ್ಲೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ನಿಮ್ಗೆ ಅದನ್ನು ಅಲ್ಲೇ ಹತ್ರದಲ್ಲೇ ಹೋಗಿ ತೋರಿಸ್ತೀನಿ ವೀಕ್ಷಕರೇ. ಇದೆಲ್ಲ ನಿಮಗೆ ಗಾರ್ಡನ್ ನೋಡಿದಾಗ ಗೊತ್ತಾಗುತ್ತೆ. ಮತ್ತು ರಂಗಾಯಣ ರಘು ಅವರು ಅವ್ರನ್ನ ಸ್ವಿಮ್ಮಿಂಗು ಮಾಡ್ತಾ ಇರ್ತಾರಲ್ಲ ಗಣೇಶ್ ಅವರು, ಅದು ಇದೇ ಸ್ವಿಮ್ಮಿಂಗ್ ಪೂಲು ನೋಡಿ. ನೋಡಿ ಆ ವೈಟ್ದು ನಿಮಗೆ ಇದೆಲ್ಲ ಕಾಣಿಸುತ್ತೆ, ಆ ಬ್ಯಾಕ್ಗ್ರೌಂಡ್ ಎಲ್ಲ ನಿಮಗೆ ನೀಟಾಗಿ ಫ್ರೇಮ್ ಆಗುತ್ತೆ. ಇದೇ ಸ್ವಿಮ್ಮಿಂಗ್ ಮಾಡ್ತಾ ಇರ್ತಾರೆ. ರಂಗಾಯಣ ರಘು ಅವರು ಬರ್ತಾರಲ್ಲ, ಒಂದು ಅಗ್ರಿಮೆಂಟ್ಗೆ ಸೈನ್ ಹಾಕೊಡಪ್ಪ ಅಂತ, ಅವಾಗ ಇದೇ ಜಾಗದಲ್ಲಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ನಿಮ್ಗೆ ಇನ್ನೊಂದೆರಡು ಫ್ರೇಮ್ಗಳನ್ನ ಅಲ್ಲೇ ಹೋಗಿ ಮ್ಯಾಚ್ ಮಾಡ್ತೀನಿ, ಬನ್ನಿ ವೀಕ್ಷಕರೇ. ಗಣೇಶ್ ಅವರು ಕಾಫಿ ಕಪ್ ಹಿಡ್ಕೊಂಡು ಕೂತಿರ್ತಾರೆ, ಅದೊಂದು ರೂಮ್ ತೋರಿಸ್ತಾರೆ. ಆ ರೂಮಲ್ಲೂ ನಿಮ್ಗೊಂದು ಫ್ರೇಮ್ ಮ್ಯಾಚ್ ಮಾಡ್ತೀನಿ ನೋಡಿ. ಇದೇ ಆ ಒಂದು ರೂಮು. ಇಷ್ಟು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಅದು ಡಿಸೈನ್ ಕಾಣುತ್ತೆ. ನಿಮಗೆ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ
ನೋಡಿ. ಈ ಒಂದು ಈ ಕಡೆ ಬಾಗ್ಲಿಂದ ಬರ್ತಾರೆ ಗಣೇಶ್ ಅವರು.
ಕಮಿಂಗ್ ಪ್ರಣಯ್ ಅವರೇ ಅಂತ ಹೇಳಿದ ತಕ್ಷಣ ಹಾ ಬನ್ನಿ ಸರ್ ಅಂತ ಹೇಳ್ತಾರೆ. ಕಾಫಿ ಕಪ್ನ ತಗೊಂಡ್ ಬಂದು ಈ ಒಂದು ಹಾಸಿಗೆ ಮೇಲೆ ಕೂತ್ಕೊಳ್ಳುವಂತ ಒಂದು ದೃಶ್ಯ ಇದೇ ಜಾಗದಲ್ಲಾಗಿರೋದು. ನೋಡಿ, ಹಿಂದ್ಗಡೆ ಬ್ಯಾಕ್ ಗ್ರೌಂಡು ಅದು ನಿಮ್ಗೆ ಫ್ರೇಮ್ ನಾನು ಆರೋ ಮಾರ್ಕ್ ಹಾಕಂಗಿಲ್ಲ, ಯಾಕಂದ್ರೆ ಅಷ್ಟು ನೀಟಾಗಿ ಫ್ರೇಮ್ ನ ಮ್ಯಾಚ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಆ ನೋಡಿದ್ರಲ್ವಾ ಮನೆಯವರು ಎಂತ ಹುಡುಗಿನ ತೋರಿಸ್ಬಿಟ್ರು, ಅದಕ್ಕೆ ಸ್ವಲ್ಪ ಜಾಸ್ತಿ ತಗೋಬಿಟ್ಟೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಹೇಗಿದ್ರು ನೀವು ಕೆಲಸ ನೋಡ್ತಾ ಇದ್ದೀರಲ್ವಾ, ನಮ್ಮ ಆಫೀಸಲ್ಲಿ ಯಾಕೆ ಮಾಡಬಾರ್ದು ಅಂತ ಗಣೇಶ್ ಅವರು ಪ್ರಣಯ್ ಅವ್ರ ಜೊತೆ ಮಾತಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಒಂದು ರೂಮ್ ನಲ್ಲಿ ಆಗಿರ್ತಕ್ಕಂಥದ್ದು. ಯಲಹಂಕ ಕವಿತಾ ರೆಡ್ಡಿ ಹೌಸ್.
ನೋಡಿ, ಈ ಮನೆನೂ ಅವ್ರದ್ದೇನೆ ಶೂಟಿಂಗ್ ಕೊಡ ಕೊಟ್ಟಿರೋದು. ಈ ಕಡೆ ಬಂದರೆ ಇಲ್ಲೂ ಹೋಗುತ್ತೆ. ಈ ಒಂದು ಮನೆಯಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ಲು ಹಾಗೂ ಇನ್ನು ಅನೇಕ ಸೀರಿಯಲ್ಗಳು ಶೂಟಿಂಗ್ ಆಗ್ತಾ ಇರ್ತಾ ಇದೆ. ಆ ಕಡೆ ಜಾನಕಿ ಸಂಸಾರ ಸೀರಿಯಲ್ ಶೂಟಿಂಗ್ ಆಗುತ್ತೆ. ನಿಮ್ಗೆ ಹತ್ರಕ್ಕೆ ಹೋಗಿ ತೋರಿಸ್ತೀನಿ ನೋಡಿ. ಅವಿನಾಶ್ ಸರ್ ಅವರೆಲ್ಲ ಈ ಒಂದು ಜಾಗದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಗಣೇಶ್ ಅವ್ರನ್ನ ಮದುವೆ ಆಗಬೇಕು ಅಂತಂದಾಗ ಆ ಜಾಗದಲ್ಲಿ ಕೂತ್ಕೊಂಡು ಮಾತಾಡಕ್ಕಂಥ ಒಂದು ದೃಶ್ಯ ನೋಡಿ. ಇದೇ ಒಂದು ಮನೆ. ಜಾಹ್ನವಿ ಹೇಳಿದ್ದ ಐಡಿಯಾ ನನ್ಗೆ ಯಾಕೆ ಬರಲಿಲ್ಲ? Good morning sir. ಹಾಂ ಕೂತ್ಕೊಳ್ಳಿ ಪ್ರಣಯ್ ಅವರೇ, ನಾನು ತುಂಬ ಟೆನ್ಷನ್ ತಗೊಬಿಟ್ಟಿದ್ದೆ ಈ ಐಡಿಯಾ ಯಾರ ಹತ್ರ ಡಿಸ್ಕಷನ್ ಮಾಡಬೇಕು ಅಂತ, ಸರಿಯಾದ ಸಮಯಕ್ಕೆ ಬಂದ್ರಿ ಅಂತ ಹೇಳ್ತಾ ಕಾಫಿ ಕುಡಿತಾ ಇರತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲಿ ಕೂತಿರೋದು. ನಿಮಗೆ ಬ್ಯಾಕ್ಗ್ರೌಂಡು ಅದೆಲ್ಲ ನೋಡಿದಾಗ ಗೊತ್ತಾಗುತ್ತೆ. ಆ, ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮತ್ತೆ ಪ್ರಣಯ್ ಅವರು ಇದೇ ಜಾಗದಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ. ಹಾಗೇ ನಿಮಗೆ ಫ್ರೇಮ್ನ ಮ್ಯಾಚ್ ಮಾಡ್ತಿದ್ದೀನಿ. ನಾ ಮೂವಿ ನೋಡಿದ ತಕ್ಷಣನೇ ಇದು ಮಾಡಿದೆ. ಇತ್ತೀಚೆಗೆ ಹೊಸದು ಹಳೇದು ಎರಡು ಮೂವಿನೂ ನಾನು Shooting spot ಕವರ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದಕ್ಕೆ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಗಣೇಶ್ ಅವರು ಪ್ರಣಯ್ ಅವ್ರನ್ನ ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯನೂ ಅದು ಇಲ್ಲೇ ಆಗಿರೋದು. ಬಟ್ ಬೇರೆ ಆ್ಯಂಗಲಿಂದ ಹಿಡ್ದಿದ್ದಾರೆ. ಅದು ನಿಮ್ಗಳಿಗೆ ಥಿಯೇಟ್ರಲ್ಲಿ ನೋಡಿದಾಗ ಓ ಯಾವುದೋ ಒಂದು ಪಾರ್ಕಲ್ಲೇ ಕೂತಿದ್ದಾರೆ ಅನ್ನೋ ಒಂದು ಫೀಲ್ ಕೊಡುತ್ತೆ. ಇದೇ ಬ್ಲೂ ಕಲರ್ ಚೇರ್ ಇರುತ್ತೆ ಬ್ಯಾಕ್ಗ್ರೌಂಡ್ ಅಲ್ಲಿ, ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಮೂವಿನಲ್ಲಿ ಐಸ್ ಕ್ರೀಮ್ ತಂದು ಕೊಡ್ತಾರಲ್ಲ, ಅವಾಗ ಕೂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ಇದೇ ಒಂದು ಗಾರ್ಡನ್ ಅಲ್ಲಿ. ಈಗ ಅಲ್ಲಿ ಕಾಣಿಸ್ತಿದೆಯಲ್ಲ ಗೇಟು, ಆ ಒಂದು ಮನೆಯಲ್ಲಿ ಶಶಿಕುಮಾರ್ ಸರು, ಶ್ರುತಿ ಮೇಡಮು, ಗಣೇಶ್ ಅವರು ಇರ್ತಕ್ಕಂಥ ಒಂದು ಮನೆ ಆ ಮನೆ. ಈ ಮನೆ ಆಗ್ಲೇ ನಿಮ್ಗೆ ತೋರ್ಸದ್ನಲ್ಲ ಆ ಮನೆ. ಇದು ಅವಿನಾಶ್ ಸರು ಮತ್ತೆ ಶರಣ್ಯ ಶೆಟ್ಟಿ ಇರ್ತಕ್ಕಂಥ ಮನೆ ಆ ಮನೆ. ಮೂರ್ ಮನೆನೂ ಒಬ್ಬರದೇನೆ. ಅಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ ಆ ಮನೇಲಿ ಶಶಿಕುಮಾರ್ ಸರು, ಗಣೇಶ್ ಅವರು ಇರ್ತಕ್ಕಂಥ ಒಂದು ಮನೆ ಕೃಷ್ಣಂ ಪ್ರಣಯ ಸಖಿ ಮೂವಿನಲ್ಲಿ. ಇವತ್ತು ಆ ಮನೇಲಿ ಜಾನಕಿ ಸಂಸಾರ ಸೀರಿಯಲ್ ಶೂಟಿಂಗ್ ನಡೀತಾ ಇದೆ. ಫ್ರೀ ಆದಾಗ ಅದನ್ನು ನಾನು ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ. ಈಗ ಲಾನು ಹೊರಗಡೆ ಔಟ್ ಸೈಡು ಸ್ವಿಮ್ಮಿಂಗ್ ಪೂಲು ಇದೆಲ್ಲ ತೋರಿಸಿದ್ದೀನಿ.
ಅಲ್ಲೇ ಯಾವ್ದಾಗತ್ತೆ ಅದನ್ನು ಫ್ರೇಮ್ ಮ್ಯಾಚ್ ಮಾಡ್ತೀನಿ, ಬನ್ನಿ. ನೋಡಿ ವೀಕ್ಷಕರೇ, ಶರಣ್ಯ ಶೆಟ್ಟಿ ಅವರು ಕಾರಲ್ಲಿ ಬಂದಾಗ ಎಂಟ್ರಿ ಕೊಡಬೇಕಾದ್ರೆ ಈ ಒಂದು ಮನೆಗೆ ಬರ್ತಕ್ಕಂಥದ್ದು. ಅವಿನಾಶ್ ಸರ್ ಇರ್ತಕ್ಕಂಥದ್ದು ಮನೆನೂ ಕೂಡ ಇದೇ ಆಗಿರುತ್ತೆ ಆ ಒಂದು ಚಿತ್ರದಲ್ಲಿ. ಅಲ್ಲಿಂದ ಬಂದು "Hi dad, have a good news" ಅಂತ ಹೇಳ್ತಾ ಇರ್ತಕ್ಕಂಥದ್ದು ಈ ಒಂದು ಲಾನಲ್ಲಿ ಕೂತ್ಕೊಂಡು ಹೇಳ್ತಾ ಇರ್ತಕ್ಕಂಥ ಒಂದು ದೃಶ್ಯ ವೀಕ್ಷಕರೇ. ಇಷ್ಟು ಫ್ರೇಮ್ಗಳನ್ನ ಮ್ಯಾಚ್ ಮಾಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.